ನಮಸ್ತೆ.
ನಮಸ್ತೆ, ಹೇಳಿ.
ಹಾಂ ಸರ್, ನಿಮ್ಮ ಹೆಸರು?
ಮಲ್ಲೇಶ್ ಅಂತ.
ಏನು ಅಂಗಡಿ ಇದೆ ಅಂತ ಕೇಳ್ಬೋದು?
Tailor shop.
Tailor.
Tailor shop ಮಾಡ್ಕೊಂಡಿದ್ದೀವಿ.
ಸರ್, UI teaser ಇತ್ತೀಚೆಗೆ ರಿಲೀಸ್ ಆಯಿತು ಉಪೇಂದ್ರ ಅವ್ರದ್ದು. ನೋಡಿದ್ರ ಸರ್ ನೀವು?
ನೋಡಿದೆ.
ಏನು ಅನಿಸ್ತು ಸರ್? ನಿಮ್ಮ ಅಭಿಪ್ರಾಯ ತಿಳಿಸಿ ಸರ್.
ಅವ್ರದ್ದು ಏನು ಒಂದು ಅವರು ಪ್ಯಾಚ್ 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 ತೋರಿಸ್ತಾರೆ, ಅರ್ಥ ಆಗಲ್ಲ. ಅದು ಫಿಲಮಲ್ಲಿ ಫಿಲಮ್ ನೋಡಿದಾಗಲೇ ಅರ್ಥ ಆಗೋದು. ಅವರು ಮೊದಲೇ ಹೇಳ್ಕೊತಾರೆ, ನಾನು ಟ್ರೈಲರು ಬಿಡಲ್ಲ ಅಂತಲೇ ಹೇಳ್ಕೊಳ್ಳೋದು ಅವ್ರು ಯಾವಾಗಲೂ. ಒಂದು ಸೀನು ತೋರಿಸ್ದಂಗೆ ನಾನು ರಿಲೀಸ್ ಮಾಡಬೇಕು ಅಂತಲೇ ಅವ್ರು ಹೇಳ್ಕೊಳ್ಳೋದು ಯಾವಾಗಲೂ. ಹಂಗಾಗ್ಬಿಟ್ಟು ನಾವು ಟ್ರೈಲರ್ಲಿ ಏನು ನಾವು ಡಿಸೈಡ್ ತಗೊಳಕ್ಕಾಗಲ್ಲ. ಹಂಗಾಗ್ಬಿಟ್ಟು ಫಿಲಮ್ ವೆಯ್ಟ್ ಮಾಡ್ತಾಯಿದ್ವಿ, ಭಾರಿ ಕ್ಯೂರಿಯಾಸಿಟಿ ಇಟ್ಕೊಂಡಿದ್ವಿ ಈ ಸರಿಯ. ಯಾಕೆಂದರೆ ಇದು ಏಳೆಂಟು ಭಾಷೆ, 12 12 ಭಾಷೆಲಿ ಏನೋ ಮಾಡ್ತಾವ್ರೆ ಅಂತ ವಿಷಯ. ಇದು ಗ್ಯಾರಂಟಿ ಫಿಲಮು, ಸಕ್ಸಸ್ ಫಿಲಮು ಅನ್ನೋ ಥರ ಅನಿಸ್ತಾ ಇದೆ. ಇದೇ ಲಾಸ್ಟ್ ಕ್ಯೂರಿಯಾಸಿಟಿ ಉಪೇಂದ್ರ ಮೇಲೆ. ತಲೆಯಲ್ಲಿ ಇರೋದು ಎಲ್ಲಾನು ಬಳಸವ್ರೆ ಅಂತ ಅನ್ಸುತ್ತೆ ನನಗೆ. ಅಕಸ್ಮಾತ್ ಈ ಫಿಲಮ್ ಫೇಲ್ ಆದರೆ ಅವ್ರ ತಲೆ ಖಾಲಿ ಆಗಿದೆ ಅಂತ ಡಿಸೈಡ್ ಮಾಡ್ಕೋತೀವಿ ನಾವು. ಉಪೇಂದ್ರ ಬಹಳ ಅಭಿಮಾನಿಗಳು, ಚಿಕ್ಕಂದಿಂದ ಹುಡುಗಿರ್ನ ಅಪೋಸ್ ಮಾಡ್ಕೊಂಡ್ ಬಂದವರು, ಲೇಡೀಸ್ನ ಏ ಇಷ್ಟೇನೆ ಪ್ರೀತಿ ಪ್ರೇಮ ಎಲ್ಲ ಸುಳ್ಳು ಅನ್ಕೊಂಡು ಬಂದವರು. ಇವಾಗ ಅವರೇ ಮದುವೆ ಆಗ್ಬಿಟ್ಟು ಚೆನ್ನಾಗ್ಬಿಟ್ಟವ್ರೆ, ಇವತ್ತು ಅವರೇ ಉಲ್ಟಾ ಆಗ್ಬಿಟ್ಟವ್ರೆ. ಹಂಗಾಗ್ಬಿಟ್ಟು ನಾವೆಲ್ಲ ಈಗ ಇನ್ನೂ ದ್ವೇಷಿಸ್ತಲೇ ಇದೀವಿ. ಲೇಡೀಸ್ ಇವತ್ತುವೇ ಲೇಡೀಸ್ ಅಪೋಸೆ ನಮ್ಗೆ. ಇವತ್ತುವೇ ಯಾರ ಬೈಲಿ ವಿಶ್ವಾಸ ಬಂದಿಲ್ಲ ಇವತ್ತುವೆ. ಅವ್ರನ್ನ ಅವ್ರು ಬಿಟ್ಟರು, ನಾವು ಬಿಡೋಕ್ಕಾಗಿಲ್ಲ. ಉಪೇಂದ್ರ ಅಭಿಮಾನಿ ಭಾರಿ ನಮಗೆ ಹುಳ ಬಿಟ್ಟವ್ರು ಅವರೇ. ಬಟ್ ಈ ಫಿಲಮ್ಮು ಒಟ್ಟಿನಲ್ಲಿ ಚೆನ್ನಾಗಿ ಬರ್ಬೋದು ಅಂತ ತುಂಬ ಕ್ಯೂರಿಯಾಸಿಟಿ ಇಟ್ಟಿದ್ವಿ. ಬಟ್ ಇದೇ ಲಾಸ್ಟು ಅವ್ರ ಮೇಲೆ ಕ್ಯೂರಿಯಾಸಿಟಿ.
ಯಾಕೆ ಸರ್, ಯಾಕೆ?
ಫಸ್ಟ್ ಡೇನೇ ಹೋಗ್ತೀವಿ ನಾವು. ಫಸ್ಟ್ ಡೇನೇ, ಫಸ್ಟ್ ಮಾರ್ನಿಂಗ್ ಶೋನೇ ಹೋಗೋದು ಪಕ್ಕಾ ಫಿಲಮ್, ಅದೇನು ಮಿಸ್ ಇಲ್ಲ. ನಮಗೆ ತಡ್ಕೊಳಕ್ಕಾಗಲ್ಲ. ಉಪೇಂದ್ರ ಡೈರೆಕ್ಷನ್ ಫಿಲಮ್ ಅಂತ ನಮ್ಗೆ ತಡ್ಕೊಳಕ್ಕಾಗಲ್ಲ, ಅದನ್ನ ನೋಡಲೇಬೇಕು. ಹೋಗೇ ಹೋಗ್ತೀವಿ, ನೋಡೋಣ, ಇದಕ್ಕೆ ನೋಡೋಣ. ಇದೆ.
ಯಾಕೆ ಸರ್ ಇದು ಲಾಸ್ಟ್ ಟೈಮ್ ನಿರೀಕ್ಷೆ ಅಂತ ಇದ್ದೀರಾ, ಏನಕ್ಕೆ?
ಅಂದರೆ ತಲೆ ಖಾಲಿ ಆಯಿತು ಅಂತ ಅನ್ಕೋಬೋದು. ಯಾಕೆಂದ್ರೆ ಅಂತ ಉಪ್ಪಿಟ್ಟು ಆಮೇಲೆ ಮೊದಲು ಸುಮಾರು ಒಂದು ಎರಡು ಮೂರು ಅವರು ಫೇಲ್ಯೂರ್ ಕೊಟ್ಟಿದ್ದಾರೆ.
ಉಪ್ಪಿಟ್ಟು ಇಂದನಾ?
ಯಾಕೆಂದ್ರೆ ಇವತ್ತು ಮಣಿರತ್ನಂ ಫೇಲ್ ಆಗಿ ಕೂತಿದ್ದಾರೆ ತಮಿಳಲ್ಲಿ. ಆಮೇಲೆ ರಾಮ್ ಗೋಪಾಲ್ ವರ್ಮ ಅವರು ಖಾಲಿಯಾಗಿ ಕೂತಿದ್ದಾರೆ. ಅವ್ರ ತಲೆಯಲ್ಲೆಲ್ಲ ಖಾಲಿ ಆಯಿತು. ಹಂಗಾಗ್ಬಿಟ್ಟು ಇವ್ರದ್ದು ತಲೆ ಖಾಲಿ ಆಯ್ತಾ ಅಂತ ಡೌಟ್ ಇದೆ. ಖಾಲಿ ಆಗ್ಬಿಟ್ಟಿದೆ. ಈ ಫಿಲಮ್ ಡಿಸೈಡ್ ಮಾಡ್ತೀವಿ ನೆಕ್ಸ್ಟ್, ಇನ್ನ ಇವ್ರನ್ನ ವೆಯ್ಟ್ ಮಾಡಲ್ಲ. ಇದು ಲಾಸ್ಟ್ ಕ್ಯೂರಿಯಾಸಿಟಿ, ಇದು ಕ್ಲಿಕ್ ಕೊಡಲೇಬೇಕು ಉಪೇಂದ್ರ. ಅವ್ರು ಕ್ಲಿಕ್ ಕೊಟ್ಟೆ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ.
ಏನೇನು ಗಮನಿಸಿದ್ರಿ ಸರ್ ಟೀಸರ್ ಅಲ್ಲಿ ನೀವು?
ಅದೇ ಹೇಳಿದ್ದು, ಪ್ಯಾಚ್ ಪ್ಯಾಚ್ ಒಟ್ಟಿನಲ್ಲಿ ಆಹಾರಕ್ಕೆ ತೊಂದರೆ ಆಗುತ್ತೆ, ಊಟ ಇಲ್ದಂಗೆ ಅನ್ನೋ ಥರ ತೊಂದರೆ ಆಗ್ಬೋದು ನಾಳೆ ದಿವಸ ಅನ್ನೋ ಥರ ಇದೇ ವಿಷಯ. ಮತ್ತು ಅದ್ರಲ್ಲೂ ಅವ್ರದ್ದೊಂದು ಅವರು ಫೇವರು ಅಂದರೆ KGF favour ಅಂತಲೇ ಅನಿಸ್ತಾ ಇದೆ. ಯಾಕೆಂದರೆ ಅವರು ಅದರಲ್ಲಿ ಸ್ವಲ್ಪ ಕಪ್ಪು ಕಪ್ಪು ಮಸಿ ಮಸಿ ಥರ ಮಾಡಿದ್ದಾರೆ ಫಿಲಮು.
Dark theme.
ಅವ್ರು ಯಾವಾಗ ಕಬ್ಜಾ ಫಿಲಮ್ನ ಯಾವಾಗ ಬಲವಂತ ಮಾಡಿ ಇವ್ರು ಚಂದ್ರ ಕೈಲಿ ತಗ್ಸಿರು, KGF ಥರನೇ ಫಿಲಮ್ ಮಾಡುವಂತ ತಗ್ಸಿದ್ರು.
ಹ್ಮ್ ಹ್ಮ್
ಆವಾಗ್ಲಿಂದ ಅವರಿಗೆ KGF ಆಸೆ ಆಗಿದೆ ಅವ್ರಿಗೆ. ಹಂಗಾಗ್ಬಿಟ್ಟು ಇದನ್ನ ಹೊಸ್ದಾಗಿ ಬಳಸ್ಕಿದ್ದಾರೆ. ಒಟ್ಟು ಇವಾಗ KGF ಬಂದ್ಮೇಲೆ ತುಂಬ ಚೇಂಜ್ ಆಗಿದೆ ಸರ್. ಫಿಲಮ್ ನೋಡೋ ಚೇಂಜ್ ತುಂಬ ಚೇಂಜ್ ಆಗಿದೆ. ಯಾಕಂದ್ರೆ ಸಣ್ಣ ಸಣ್ಣ ಫಿಲಮ್ ಜನ ಕಾಲೇ ಇಡ್ತಾ ಇಲ್ಲ, ನಾವೆಂತೂ ಹೋಯ್ತಲೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಯಾಕಂದ್ರೆ ಬಿಗ್ ಫಿಲಮ್ ತೋರ್ಸ್ ತೋರ್ಸ್ ನಮ್ಗೆ ತೋರಿಸ್ಬಿಟ್ಟವ್ರೆ. ಯಾಕಂದ್ರೆ ಇಂಗ್ಲೀಷಲ್ಲಿ ಟೈಟಾನಿಕ್ ಫಿಲಮ್ ಬಂದ್ಮೇಲೆ ಎಲ್ಲ ಫಿಲಮ್ ತೋಪಾಡೋದು, ಬಿಗ್ ಫಿಲಮೇ ಕೈಗೆ ಗೊತ್ತಾತಾರೆ ಈಗ.
ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ಈಗ KGF ಬಂದು ನಮ್ಗೆ ತೋರಿಸ್ಬಿಟ್ಟಾರೆ ಒಳ್ಳೆ ಬಿಗ್ ಫಿಲಮು, ಬಿಗ್ ನಮಗೆ ಮೈಂಡ್ ಎಲ್ಗೋ ಕರ್ಕೊಂಡು ಹೋಗ್ಬಿಟ್ಟಾರೆ. ಈಗ ಉಪೇಂದ್ರ ಅವರು ಅವ್ರಿಗಿಂತ ರೀಚ್ ಮಾಡಬೇಕು, ಅವ್ರಿಗಿಂತ ರೀಚ್ ಮಾಡಲೇಬೇಕು ಅವ್ರಿಗೆ.
ಅಂದ್ರೆ ಸಿನಿಮಾನ ಟೀಸರ್ ಅಲ್ಲೇ ತೋರಿಸ್ಬಿಟ್ಟಿದ್ದಾರೆ ಆಲ್ರೆಡಿ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ, ಅದ್ರಲ್ಲಿ ಏನು ಅವ್ರದ್ದು ಆ ರೀತಿ ಎಲ್ಲ ಅವರು ಕೆಲವು ಫಿಲಮಲ್ಲಿ ಇರೋದೆಲ್ಲ ಆ ಥರ ಎಲ್ಲ ತೋರಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಬೇರೆ ಏನೋ ಮಾಡ್ತಾರಪ್ಪ ಅವರು, ಅವ್ರದ್ದು ಆ ಥರ ಏನಿದೆ ಫಿಲಮ್ ಟ್ರೇಸರಲ್ಲೇ ನಾನು ಲೆಕ್ಕಕ್ಕೆ ಇಟ್ಕೊಳ್ಳೋದೇ ಇಲ್ಲ ಅವ್ರದ್ದು.
ಬಟ್ ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಗೆ?
ಹಾಂ, ಇದು ತೋರ್ಸೇ ತೋರಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ. ಇದ್ರ ಪಕ್ಕಾ ಸಕ್ಸಸ್ ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಇವ್ರ ಮೇಲೆ ನಿರೀಕ್ಷೆ ಇಡಲ್ಲ.
ಹ್ಮ್ ಹ್ಮ್
ತುಂಬ ಅಭಿಮಾನ. ಅವ್ರ ಡೈರೆಕ್ಷನ್ ಫಿಲಮ್ ಅಂದರೆ ಮುಗೀತು ನಮಗೆ. ಆ್ಯಕ್ಟಿಂಗ್ ಎಲ್ಲ ನಾವು ಅಷ್ಟೊಂದೇನು ಕೊಡಲ್ಲ, ಡೈರೆಕ್ಷನ್ ಅಂದರೆ ನಾವು ವೇಟ್ ಮಾಡ್ತೀವಿ, ನೋಡೋಣ ಏನು ಮಾಡ್ತಾರೆ ಈ ಫಿಲಮ್.
ಎಲ್ಲರ ಪ್ರಜಾಕೀಯನ ಹೇಳಕ್ ಹೊರಟಿದಾರ ಈ ಸಿನಿಮಾದಲ್ಲಿ ಅಂತ?
ರಾಜಕೀಯದ ಬಗ್ಗೆನಾ?
ಯಾಕಂದ್ರೆ ಸೂಪರ್ ಅಲ್ಲಿ ದೇಶ 2030ರಲ್ಲಿ ಹೆಂಗಿರುತ್ತೆ ಅಂತ ಹೇಳಿದ್ರು, ಇವಾಗ UI ಅಲ್ಲಿ 2040ಕ್ಕೆ ಹೆಂಗಾಗ್ಬೋದು ಅಂತ ಹೇಳ್ತಿದ್ದಾರೆ, ಹೇಳಕ್ ಹೊರಟಿದ್ದಾರೆ.
ಇಲ್ಲ ಸರ್, ಆ ರೀತಿ ಜನಗಳೆಲ್ಲ ಆ ರೀತಿ ಒಂದು ಫಿಲ್ಮ್ ಮೇಲೆ ಫಿಲ್ಮ್ ನೋಡೋಡಿಕೆ ಅದು ರಾಜಕೀಯವಾಗಿ ಬದಲಾವಣೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಫಿಲಮ್ ರಾಜಕೀಯನೇ ಬೇರೆ, ಫಿಲಮ್ ಬೇರೆ, ಆ ರೀತಿ ಬದಲಾವಣೆ ಆಗಲ್ಲ ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಪ್ರಜಾಕೀಯ ಏನೇ ಸಿನಿಮಾ ಸೂಪರ್ನ ಫಿಲಮ್ ಎಲ್ಲ ನೋಡ್ಬೇಕಾದ್ರೆ ಓ ಚಪ್ಪಾಳೆ ತೊಟ್ಟಿದ್ದು ತೊಟ್ಟೆ, ಓ ಹೆಂಗಿದೆ ಇದು ರಾಜಕೀಯ, ಇದು ಬರಬೇಕು, ನಾವೇನೇ ಹಿಂಗೆ ಆಗಬೇಕು ದೇಶ ಅನ್ಕೊಂಡು ಬಂದ್ವಿ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ.
ಹ್ಮ್ ಹ್ಮ್
ಹೊರಗಡೆ ಬಂದ ಅಡಿಕೆ ಅದು ಗೊತ್ತೇ ಇಲ್ಲ. ಮೆಮೊರಿ ಲಾಸ್ ಸರ್, ಜನಗಳಿಗೆ ಮೆಮೊರಿ ಇಲ್ಲ.
ಹ್ಮ್ ಹ್ಮ್
ಮೆಮೊರಿ ಈಗ ನೋಡಿದ್ವಾ ಈಗ ಆ ಕ್ಷಣಕ್ಕೆ ಸರ್ ಅಷ್ಟೇ. ಉಪೇಂದ್ರ ಇವನು ಯಾರೋ ದರ್ಶನ್ ಹೇಳಲ್ವಾ, ಮೆಮೊರಿ ಅಷ್ಟೇ, ಈಗ ಜಸ್ಟ್ ನೋಡ್ತಾರೆ ಎದ್ದೋಗ್ತಾರೆ ಅಷ್ಟೇ ಅನ್ನೋ ರೀತಿ.
ಹ್ಮ್ ಹ್ಮ್
ಇವೆಲ್ಲ ಅಷ್ಟೊಂದು ಫಿಲಮ್ ಥರ ಆ ಥರ ಎಲ್ಲ ಅದು ಇರಲ್ಲ.
ರಿಯಾಲಿಟಿ ಬೇರೆ, ಸಿನಿಮಾ ಬೇರೆ ಅಂತ.
ಆ ರೀತಿ ಎಲ್ಲ ಆಗಲ್ಲ. ಫಿಲ್ಮಿಂದ ರಾಜಕೀಯ ಇದಾಗ ಡೆವಲಪ್ಮೆಂಟ್ ಆ ಥರ ಆಗಲ್ಲ. ಮೆಮೊರಿ ಲಾಸ್ ಟೋಟಲಿ, ಮನುಷ್ಯ ಮರವು ಜಾಸ್ತಿ, ಅವ್ನು ಒಳ್ಳೇದೇ ಆಗಲಿ ಕೆಟ್ಟದೇ ಆಗಲಿ ಆ ಕ್ಷಣಕ್ಕೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅವ್ನು ಯಾರಿಗೆ ಯಾವ ಗ್ಯಾಪ್ಕ ಇಟ್ಕೊಂಡಿರಲ್ಲ ಅವ್ನ ಕೈಲಿ ಅಷ್ಟೇ.
ಒಟ್ನಲ್ಲಿ ಸಿನಿಮಾ ನೋಡ್ತೀರಲ್ಲ ಸರ್?
ಹಾಂ, ಪಕ್ಕ ನೋಡಿ, ಮಾರ್ನಿಂಗ್ ಶೋ ಪಕ್ಕ.
Okay, thank you sir, thank
ಹಾಂ, ಸರಿ.